Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಗ್ರಾಮ ಪಂಚಾಯಿತಿಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಬಹುಪಾಲು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವ ಶಕ್ತಿ ಕೇಂದ್ರ. ಆದರೆ ನಾಗಮಂಗಲ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿಯು ಅಧ್ವಾನದ ಕೂಪವಾಗಿ ಗ್ರಾಮ ಪಂಚಾಯಿತಿ ಕಚೇರಿ ಗಬ್ಬೆದ್ದು ನಾರುತ್ತಿದ್ದು, ಇಲ್ಲಿನ ಅಧಿಕಾರಿಗಳು ಹಾಗೂ ನೌಕರರಿಗೆ ಸ್ವಚ್ಛತೆ ಎಂಬ ಪದವೇ ಗೊತ್ತಿಲ್ಲ ಎಂದರೆ ನೀವು ನಂಬುತ್ತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಮಂಡ್ಯ ಜಿಲ್ಲೆಗೆ ಅತ್ಯಂತ ಕೀಳುಮಟ್ಟದ ಕಳಪೆಯ ಗ್ರಾಮ ಪಂಚಾಯಿತಿ ಎಂದರೆ ಇದೇ ಇರಬಹುದು. ಹಂದಿಗೂಡಿಗಿಂತ ಕಡಿಯಾಗಿ ಇರುವ ಕಳಪೆ ಹೊಂದಿದ ಗ್ರಾಮ ಪಂಚಾಯಿತಿ ಇದಾಗಿರುತ್ತದೆ ಎಂದು ಸಾರ್ವಜನಿಕರು ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಭ್ರಷ್ಟಾಚಾರಕ್ಕೆ ಛೀ ಥೂ ಎಂದು ಚೀಮಾರಿ ಹಾಕುತ್ತಿದ್ದಾರೆ.
ಗ್ರಾಮ ಪಂಚಾಯತಿನಲ್ಲಿ ಅವ್ಯವಸ್ಥೆ ತುಂಬಿ ತುಳುಕ್ತೈತೆ. ಏನು ಅಂತಂತಂದ್ರೆ, ಇವತ್ತು ಈ ದಿನ ನಮ್ಮ ಆರಣಿ ಗ್ರಾಮ ಪಂಚಾಯತಿನಲ್ಲಿ ಪಂಚಾಯತಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನು ನೋಡಿದ್ರೆ, ಇವತ್ತು ನಮ್ಮ ಕಾಂಪೌಂಡ್ಗಳು ಕೂಡ ಈ ಮುಟ್ಟಿದ್ರೆ ಸಾಕು ಗುರುಗಳೇ, ಇವತ್ತು ಆ ಕಾಂಪೌಂಡ್ ಬಿದ್ದೋಗೋ ಪರಿಸ್ಥಿತಿನಲ್ಲಿದೆ. ನಮ್ಮ ಬಿಲ್ಡಿಂಗ್ ನೋಡಿದ್ರೆ ಬಿಲ್ಡಿಂಗು ಕೂಡ ಪೂರ್ತಿ ಎಲ್ಲ ಕ್ರಾಕ್ ಬಂದ ಅವ್ಯವಸ್ಥೆ ಆಗಿ ಕುಂತೈತೆ. ಕಸದ ತೊಟ್ಟಿಗಿಂತಲೂ ಯಥೇಚ್ಛವಾಗೈತೆ ಇವತ್ತು ಆರಣಿ ಗ್ರಾಮ ಪಂಚಾಯತಿ. ಒಂದು ಪಕ್ಕದಲ್ಲೇ ತಿಪ್ಪೆನೂ ಕೂಡ ಐತೆ. ಅಟ್ಲೀಸ್ಟ್ ಬಾತ್ರೂಮ್ ಒಂದು ಅಟ್ಲೀಸ್ಟ್ ಹೋದ್ರೆ, ಸಾರ್ವಜನಿಕರು ಹೋದ್ರೆ ಅಲ್ಲಿ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಆ ಥರ ಬಾತ್ರೂಮು ಕೂಡ ಅವ್ಯವಸ್ಥೆ ಆಗಿದೆ ಅಂತಂತಂದ್ರೆ, ಸ್ವಚ್ಛ ಭಾರತನ ಇವರು ಯಾವ ರೀತಿನಲ್ಲಿ ಇವರು ಇದು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ ಪರಿಸ್ಥಿತಿ ಬಂದೈತೆ. ಈಗ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಆರಣಿ ಗ್ರಾಮ ಪಂಚಾಯತಿ ಅಂತಂತಂದ್ರೆ ಹೇಳ್ಕೊಳ್ಳೋದಕ್ಕೆ ನಮಗೆ ಒಂದ್ ರೀತಿ ಹೆಮ್ಮೆ ಅಂತ ಅನ್ನಿಸ್ತೈತೆ. ಯಾಕೆಂದ್ರೆ ಸಾರ್ವಜನಿಕರೆಲ್ಲ ಬಂದು ನೋಡ್ಬೇಕು ಅದನ್ನ. ನಮ್ಮ ಅಧಿಕಾರಿಗಳು ಯಾರವ್ರೆ, ಅಧಿಕಾರಿಗಳು ಎಲ್ಲರೂ ಕೂಡ ಅದೇ ರೀತಿನಲ್ಲಿ ಅವರವರ ಮನೆಗಳನ್ನ ಇಟ್ಕೊಂಡವ್ರ ಅಂತಾನೂ ಕೂಡ ಅದನ್ನ ನಾವು ಗಮನಿಸಬೇಕಾದ ಪರಿಸ್ಥಿತಿ ಬಂದೈತಿ ಇವತ್ತ. ಯಾಕೆಂದ್ರೆ PDO ಆಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಅವರ ಮನೆನೂ ಕೂಡ ಇದೇ ಪರಿಸ್ಥಿತಿನಲ್ಲಿ ಇಟ್ಕೊಂಡಿದಾರ. ಗ್ರಾಮ ಪಂಚಾಯತಿನಲ್ಲಿ ಅದು ಗ್ರಾಮ ಸೌಧವನ್ನ ಯಾವ ರೀತಿನಲ್ಲಿ ಇಟ್ಕೊಂಡಿದ್ದಾರೆ ಅಂತಂತಂದ್ರೆ, ಅವರನ್ನ ಅವರ ಇದನ್ನ ಅವರೇ ಅರ್ಥ ಮಾಡ್ಕೋಬೇಕು. ಅದನ್ನ ನಮ್ಮ ಮನೆಗಳು ಈ ತರ ಐತಾ, ಅದನ್ನ ಸ್ವಚ್ಛ ಭಾರತ್ ಅಂತ ಹಾಕೊಂಡಿದಾರಲ್ಲ, ಇವತ್ತು ಸ್ವಚ್ಛ ಭಾರತವಾಗಿ ಅವರೇ ಆ ಕಾಂಪೌಂಡ್ನಲ್ಲೇ ಆಗ್ಲಿ, ಆ ಬಿಲ್ಡಿಂಗ್ ಆಗ್ಲಿ, ಒಂದು ಬಾತ್ರೂಮ್ ಆಗ್ಲಿ, ಒಂದು ತಿಪ್ಪೆ ಆಗ್ಲಿ.
ಅರಣಿ ಪಂಚಾಯಿತಿಯ ವ್ಯವಸ್ಥೆಯನ್ನ ಒಮ್ಮೆ ನೀವು ಕಣ್ಣಾರೆ ನೋಡಬೇಕೆಂದರೆ ಪ್ರವೇಶ ದ್ವಾರದಲ್ಲೇ ರಾಶಿ ರಾಶಿ ಕಸ, ಉರುಳಿದ ಕಾಂಪೌಂಡ್, ನೇತಾಡುತ್ತಿರುವ ಎಲೆಕ್ಟ್ರಾನಿಕ್ ವೈರ್ಗಳು, ಕಿತ್ತು ಲಬಡೆದ್ದ ಸ್ವಿಚ್ ಬೋರ್ಡ್ಗಳು, ಸರ್ಕಾರಿ ಕಡತಗಳು ನೆಲದ ಮೇಲೆ ಜೋಡಿಸಿರುವುದು, ಎಲ್ಲೆಂದರಲ್ಲಿ ಬಿದ್ದಿ ಚೆಲ್ಲಾಡುತ್ತಿರುವ ಸರ್ಕಾರಿ ರಾಶಿ ರಾಶಿ ಫೈಲ್ಗಳು, ತುಂಬಿ ಗಬ್ಬೆದ್ದು ನಾರುತ್ತಿರುವ ಶೌಚಾಲಯ, ಕಳ್ಳಾಟದ ಅಧಿಕಾರಿಗಳು, ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೆಪ ಮಾತ್ರ, ಸ್ವಚ್ಛತೆ ಇಲ್ಲದೆ ನಲುಗಿದೆ ಮತ್ತು ಪಂಚಾಯಿತಿ ಆವರಣ ನೀರಿಲ್ಲದೆ ಒಣಗಿದ ಗಿಡಗಳು. ಈ ಎಲ್ಲ ಅಧ್ವಾನಗಳನ್ನು ನೀವು ನೋಡಬೇಕೆಂದರೆ ಅರಣಿ ಪಂಚಾಯಿತಿಗೆ ಭೇಟಿ ನೀಡಬೇಕು.
ಇವತ್ತು ಅವ್ರಿಗೆ ಆ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಹೇಳ್ಕೋಬೇಕು ಅಂತಂದ್ರೆ ಅವ್ರಿಗೆ ನಾಚಿಕೆ ಇದೆಯೋ, ಮಾನ ಮರ್ಯಾದೆ ಏನಿದೆಯೋ ಇಲ್ವೋ ಅದು ಗೊತ್ತಿಲ್ಲ ಸ್ವಾಮಿ ನಮಗೆ. ಏನು PDO ಆಗಿರ್ಬೋದು, PDO ಅವರು 3 ದಿವಸಕ್ಕೆ ಬರ್ತಾರೆ, 3 ದಿವಸ ಬರಲ್ಲ, 3 ದಿವಸ ಬರ್ತಾರೆ, 3 ದಿವಸ ಬರಲ್ಲ. ಯಾವ ವ್ಯವಸ್ಥೆ ಮಾಡ್ತಾರೆ, ಯಾವ ಕೆಲಸಗಳು ಮಾಡ್ತಾರೆ?
ಅಲ್ಲಿ NMR ಈಗ ನರೇಗಾ ಅದು ಇದು ಅಂತಂತಾರೆ, ಬೇಗ ಪಟ್ಟಂತ ಬಿಲ್ ಮಾಡ್ಬಿಡ್ತಾರೆ. ಬೇಗ ಪಟ್ಟಂತ ಇನ್ನೂ ಕೆಲಸನೇ ಸ್ಟಾರ್ಟ್ ಮಾಡಿರೋದಿಲ್ಲ. ಅಲ್ಲೇ NMR ನೋಡಿ ಅಲ್ಲೇ 50,000 1 ಲಕ್ಷ ದುಡ್ಡಲ್ಲೇ ಪೂರ್ತಿ ಅಲ್ಲೇ ಬಿಲ್ ಪೇ ಮಾಡವ್ರೆ ಆಲ್ರೆಡಿ. ಅದು ಎಲ್ಲ ಪೂರ್ತಿ ದಾಖಲಾತಿಗಳು ಸಿಕ್ಕವೆ ನಮಗೆ. ಅದನ್ನು ಕೂಡ ನಾವು ಅವ್ರ ಗಮನಕ್ಕೆ ತಂದಿದೀವಿ. ಈ ಥರ ಎಲ್ಲ ಮಾಡಬೇಡಿ ಅಂತಲೂ ಕೂಡ ಗಮನಕ್ಕೆಲ್ಲ ಹೇಳಿದೀವಿ ನಾವು. ಆದ್ರೂ ಕೂಡ ಮೂರ್ ಮೂರು ಒಂದೇ ಜಾಗದಲ್ಲಿ ಮೂರ್ ಮೂರು ಜಾಗವನ್ನ ಫೋಟೋ ಎತ್ತಿರೋದವ್ರೆ. ಬಟ್ ನಮ್ಮ ಹತ್ರ ದಾಖಲಾತಿ ಇರ್ತಕ್ಕಂಥವು ಕೂಡ ಅವೇ, ಅವಕ್ಕೆ ಯಾವುದು ಕೂಡ ರೆಸ್ಪಾನ್ಸ್ ಮಾಡಲ್ಲ ಅವರು. ಯಾವುದು ರೆಸ್ಪಾನ್ಸ್ ಮಾಡಲ್ಲ. ನಮ್ಮ ಆರಣಿ ಗ್ರಾಮ ಪಂಚಾಯತಿ ಹುಟ್ಟು ವರ್ಸ್ಟ್ ಆಗಿದೆ. ಅವರೇ ಆ ಮಟ್ಟಕ್ಕೆ ಇಟ್ಕೊಂಡ್ರಿಂದ ಗ್ರಾಮಗಳನ್ನೆಲ್ಲವನ್ನು ಯಾವ ರೀತಿನಲ್ಲಿ ಇಟ್ಕೋತಾರೆ ಇವರು?
ಸಾಕಷ್ಟು ಭ್ರಷ್ಟಾಚಾರ ಮತ್ತು ಅಧ್ವಾನಗಳನ್ನು ಹೊಂದಿರುವ ಈ ಗ್ರಾಮ ಪಂಚಾಯಿತಿಗೆ ಸಾರ್ವಜನಿಕರು ಛೀಮಾರಿ ಹಾಕಿ ಪಂಚಾಯಿತಿ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಪಂಚಾಯಿತಿ ಕಟ್ಟಡವನ್ನೇ ಸ್ವಚ್ಛವಾಗಿ ಇಟ್ಟುಕೊಳ್ಳದ ನೀವು ನಿಮ್ಮ ವ್ಯಾಪ್ತಿಗೊಳಪಡುವ ಗ್ರಾಮೀಣ ಪ್ರದೇಶದ ಹಳ್ಳಿಗಳನ್ನು ಹೇಗೆ ನಿರ್ವಹಣೆ ಮಾಡುತ್ತೀರಿ? ಕಾಟಾಚಾರದ ಅಧಿಕಾರಿಗಳು ಸ್ವಚ್ಛತೆ ಇಲ್ಲದೆ ಆದ್ಯತೆ ನೀಡುವುದಿಲ್ಲ. 15ನೇ ಹಣಕಾಸು ಮತ್ತು NREG ಕಾಮಗಾರಿಗಳನ್ನು ತರಾತುರಿಯಲ್ಲಿ ಮಾಡಿ ಬಿಲ್ ಮಾಡಿಕೊಳ್ಳುತ್ತಾರೆ. ಈ ಅವ್ಯವಸ್ಥೆ ಗೊತ್ತಿದ್ದು ಗೊತ್ತಿಲ್ಲದಂತೆ ಮೌನವೇ ಸಮ್ಮತಿ ಎಂಬಂತೆ ನಾಗಮಂಗಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಸುಮ್ಮನಿದ್ದಾರೆ.
ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿ ಆರಣಿ ಪಂಚಾಯಿತಿ ಏನು ಪಂಚಾಯಿತಿ ಏನೋ ಒಂದು 20-25 ಹಳ್ಳಿ ಏನು ಸೇರ್ಕೊಳ್ಳುತ್ತೆ, ಆ ಒಂದು ಪಂಚಾಯಿತಿ ಇವತ್ತು ಯಾವ ಮಟ್ಟಕ್ಕೆ ಇದೆ ಅಂತ ಅಂದರೆ ಹಂದಿಗೂಡು ಸಹಿತ ಎಷ್ಟೋ ಹೈಟೆಕ್ ಆಗಿ ಇವತ್ತು ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದಕ್ಕಿಂತ ತುಂಬ ಕಡಿಮೆ ಆಗಿದೆ ನಮ್ಮದು ಮುಖ್ಯ ನಿವಾರಣೆ ಏನು ಪಂಚಾಯಿತಿ ಮುಖ್ಯ ನಿವಾರಣಾಧಿಕಾರಿ ಏನು ನಂದಿನಿ ಮೇಡಮ್ CO ಏನಿದ್ದೀರಾ, ಈ ಪಂಚಾಯತಿಗೆ ಒಂದ್ಸಲಿ ನೀವೇನಾರ ಭೇಟಿ ಕೊಟ್ಟರೆ ನಿಮ್ಮ ಜೀವನ ಸಹಿತ ಪಾವನವಾಗುತ್ತೆ. ಈ ಪಂಚಾಯಿತಿ ಇಷ್ಟು ಕೆಳಮಟ್ಟಕ್ಕೆ 15ನೇ ಹಣಕಾಸಿನಲ್ಲಿ ಎಷ್ಟು ಅಮೌಂಟ್ಗಳು ಸಿಗ್ತಾ ಇದೆ, ಲಕ್ಷಾಂತರ ರೂಪಾಯಿ ಅಮೌಂಟ್ ಬರ್ತಾ ಇದೆ. ಅದನ್ನೆಲ್ಲ ಸದುಪಯೋಗ ಪಡ್ಕೊಂಡು ಪಂಚಾಯತಿನ ಎಷ್ಟು ನೀಟಾಗಿ ಇಟ್ಕೋಬೋದು, ಅದನ್ನೆಲ್ಲಾನು ತಿನ್ಕೊಂಡು ಮೇಯ್ಕೊಂಡು ಅದನ್ನ ದುರುಪಯೋಗ ಪಡಿಸ್ಕೊಂಡು ಏನಿವತ್ತು ಒಂದು ಯಾವ ಥರ ಹಂದಿಗೂಡಿಗಿಂತ ಪುಟ್ಟು ಅಸಹ್ಯವಾಗ್ತಾ ಇದೆ. ಯಾಕೆಂತಂದ್ರೆ ಒಬ್ರು ರೈತರು ಒಂದು ಪಂಚಾಯತಿಲಿ ಒಂದು ಬಾತ್ರೂಮ್ ಆಗಿರ್ಬೋದು, ಆ ಪಂಚಾಯತಿ ಸ್ವಚ್ಛತೆ ಆಗಿರ್ಬೋದು, ಆ ಪಂಚಾಯತಿ ಒಂದು ಲೈಟಿಂಗ್ಸು, ಅದು ಸ್ವಿಚ್ಗಳಾಗಿರ್ಬೋದು, ಅದು ನೋಡಿದ್ರೆ ಎಷ್ಟು ಅಸಹ್ಯವಾಗ್ತಾ ಇದೆ ಅಂತ ಹೇಳಿದ್ರೆ ಇಂಥ ಪಂಚಾಯತಿ ನಮ್ಮ ನಾಗಮಂಗಲ ತಾಲೂಕಲ್ಲಿ ಆಗಿರ್ಬೋದು, ಮಂಡ್ಯ ಜಿಲ್ಲೆಯಲ್ಲಿ ಆಗಿರ್ಬೋದು, ಇಂಥ ಕಚಡ ಒಂದು ಪಂಚಾಯತಿ ಇಡೀ ಇದರಲ್ಲೇ ನಾವು ಮಂಡ್ಯ ಜಿಲ್ಲೆಯಲ್ಲೇ ಇಲ್ಲ ಅಂತ ಹೇಳಲಿಕ್ಕೆ ನಾವು ಇದು ಮಾಡ್ತಾ ಇದೀವಿ. ಅದೇ ರೀತಿ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ನಂದಿನಿರವರು ಒಮ್ಮೆ ಈ ಶೂನ್ಯ ಕಳಪೆಯ ಪಂಚಾಯಿತಿಗೆ ಭೇಟಿ ನೀಡಿ ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಕಿವಿ ಹಿಂಡಿ ಗ್ರಾಮ ಪಂಚಾಯಿತಿಗೆ ಮರುಜೀವ ನೀಡುವವರೇ ಎಂಬುದನ್ನು ಕಾದು ನೋಡಬೇಕಿದೆ.
ತುಂಬಾ ಕಂಪ್ಲೇಂಟು ಆರಣಿ ಪಂಚಾಯತಿ ಅಂತ ಅಂದ್ರೆ ಎಷ್ಟು ಕಂಪ್ಲೇಂಟು ಅಂತ ಹೇಳಿ ನಾವು ಆಲ್ರೆಡಿ ಒಂದು ಬಣದಳ್ಳಿದೊಂದು ಸ್ಕೂಲಿನ ಒಂದು ಕಂಪ್ಲೇಂಟ್ ಮಾಡಿದ್ವಿ. ಆ ಸ್ಕೂಲ್ ಹತ್ರ ಮುಂದೆಗಡೆ ಚರಂಡಿ ಕೊಳತು ನಾರ್ತಾ ಕೂತಿದೆ. ಆ ಮಕ್ಕಳು ಒಂದು 15-20 ಮಕ್ಕಳಿದಾವೆ. ಇವತ್ತು ಆರೋಗ್ಯದ ದೃಷ್ಟಿಯಲ್ಲಿ ಮೊದಲೇ ಸಾಯ್ತಾ ಇರ್ತಕ್ಕಂಥ ಪರಿಸ್ಥಿತಿಲಿ ನಾವು ಅಲ್ಲಿ ಎಚ್ಚರಿಕೆನೂ ಕೊಟ್ಟಿದ್ವಿ. ಆದ್ರೆ CO ಅವ್ರ ಗಮನಕ್ಕೂ ಸಹಿತ ಬಂದಿದೆ. ಇನ್ನು ಮುಂದೆ ಇಷ್ಟೊಂಥರ ಬೇಜವಾಬ್ದಾರಿ ಬೇಡ, ಇದನ್ನೇನಾರ ನೀವು ಹಿಂಗೆ ಕಂಟಿನ್ಯೂ ಮಾಡಿದ್ರೆ ನಾವು ಕೂಡಲೇ ಇದಕ್ಕೆ ಬೀಗ ಹಾಕೋದಿ, ಬೀಗ ಹಾಕಿ ಪಂಚಾಯತಿ ಅವಶ್ಯಕತೆ, ಇಂಥ ಪಂಚಾಯತಿ ನಮ್ಗೆ ಅವಶ್ಯಕತೆ ಅಂತ ಹೇಳಿ ಇಲ್ಲ ಅಂತ ಹೇಳಿ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.